ಮಾತೆರೆಗ್ಲ welcome to my YouTube channel. ಯಾನ್ ಸೀರೆ ಪೂರ ಪಾಡೊಂದು ಟ್ರೆಡಿಷ್ನಲ್ ಆವೊಂದು ದೂರ ಪೋದು ಪನ್ನಿಗಲ್ ಎನ್ನೊಂದು ಉಪ್ಪರ್ ಮೌಲು ದೂರ ಪಿದರ್ದೋಲಪ್ಪ ಸೀರೆ ಪೂರ ಪಾಡೊಂದು ಏನ್ ದೂರಲಿಜ್ಜಿ. ನಮ್ಮ ಊರುಡು ಪಂಡ ಕಾಪುದ ಮಾರಿಯಮ್ಮ ಗುಡಿದ ನಿರ್ಮಾಣ ಆವ ಆವೊಂದುಂಡು. ಪಂಡ ಹೊಸ ಮಾರಿಯಮ್ಮ ಗುಡಿ ನಿರ್ಮಾಣ ಆವೊಂದುಂಡು. ಸೊ ಅಡೆಗೆ ಯಾನ್ ಪೋರೆಗ್ ಪಿದರ್ದೆ. ಪಂಡ ಇಂಚ ಲೋಕಲ್ ಆದ್ ಅಂಚಿರ್ದ್ ಕುಡ್ಲಾರ್ದ್ ಉಡುಪಿಗ್ ಬನ್ನಗ ಬಸ್ ಪೂರ ತೂವೊಂದು ಬರ್ಪ. ಪಿದಯ್ಡ್ ತೂವನಗ ಸಾಲಿಡ್ ಆತುಂಡು. ಉಲಾಯಿಡ್ ಎಂಚ ಉಂಡು, ಏತ್ ಖರ್ಚಿ ಆತುಂಡು ಪಂದ್ ತೂಕ ಪಂದ್ ಯಾನ್ ಅಡೆ ಪೂರ ಪಿದಡೊಂದುಲ್ಲೆ. ಬೊಕ ಅಂಚೆನೆ ಅಲ್ಪರ್ದ್ಲ ಟೆಂಪಲ್ ಪೂರ ಪೋಯಿ ಪಂದ್ ಅಂಚ ಪಿದಡ್ದ. ತೂಕ ಅಲ್ಪ ಪೋದು ಟೆಂಪಲ್ ಗ್ ಏತ್ ಖರ್ಚಿ ಆತುಂಡು, ದಾದ ಪೂರ ಆವೊಂದುಂಡು, ಉಲಾಯಿಡ್ ಎಂಚ ಆತುಂಡು. ಬೊಕ್ಕ ಪಂಡ ಎಂಚ ಪನ್ಪುನಿ, ಪಿದಯ್ಡ್ ತೂವನ ಆಲ್ಮೋಸ್ಟ್ ವಾವ್, ಪಿದಯ್ಡ್ ತೂವನನೆ ಸೈಕ್ ಆಪುಂಡು ಗೊತ್ತಾಂಡೆ. ಅಂಚನೆ ಉಲಾಯಿಡ್ ಎಂಚ ಆತುಂಡು ಉಲಾಯಿಡ್ ತೂಕ ನಮ. ಪಂಡ ಉಲಾಯಿಡ್ಲ ಅಂಚನೆ ಶೋಕ್ ಆದುಪ್ಪ ತೂದು ಎಂಚಾವು. ಎಂಕ್ ಪಿದಯ್ಡ್ ತೂದೇ ವಾವ್ ಪಂದಾತುಂಡು. ಪಂಡ ಎಂಕ್ ಉಲಾಯಿ ಒರ ಪೋವೊಡು, ಒರ ಪೋಯಿ ಉಲಾಯಿ ಪೋ ತೂಕ ತೂಕ ಎಂಚ ಉಂಡು ಉಲಾಯಿಡ್ ಪಂದ್ ಅಂಚ ಆವೊಂದಿತ್ತುಂಡು. ತೂಕ ಇನಿ ಟೈಮ್ ಬೈದ್ಂಡ್ ಐಕ್ ಅಡೆಗ್ ಪೋವೊಂದುಲ್ಲೆ. ಸೊ ಅಂಚ ಒಂಜಿ ಅಂಚ ಪೋದು ನಿಗಲೆಗ್ಲ ವೀಡಿಯೋ ಅಲ್ ವೀಡಿಯೋ ಮನ್ಪೆರೆ ಪರ್ಮಿಷನ್ ಇತ್ತಂಡ ಗ್ಯಾರಂಟಿ ಯಾನ್ ವೀಡಿಯೋ ಮನ್ಪುವೆನ್. ತುಕ ಉಲಾಯ್ದ ಪೂರ ವೀಡಿಯೋ ಮನ್ಪೆರೆ ಆಂಡ ಕ್ಲಿಪ್ ಕ್ಲಿಪ್ ಮಂತುದು ಪಾಡುವೆನ್. ತುಕ ಅಲ್ಪ ಪೋದು ತಿಕ್ಕುಗ, ಬಾಯ್. ಫೈನಲಿ ಯಾನ್ ರೀಚ್ ಆಯ ಪ್ಲೇಸ್ಗ್. ಒಂದು ಕಾಪು ಮಾರಿಯಮ್ಮನ ಟೆಂಪಲ್ ದೇವಸ್ಥಾನ ನಿರ್ಮಾಣ ಆವೊಂದುಂಡು ಆತೆ, ಕಂಪ್ಲೀಟ್ ಆತುಜಿ, ವರ್ಕ್ ಪೂರ ಫಿನಿಶ್ ಆತುಜಿ. ಅರ್ಧಗರ್ಧ ವರ್ಕ್ ಫಿನಿಶ್ ಆವೊಂದು ಬತ್ತುಂಡು, ನನ ಚೂರು ವರ್ಕ್ ಉಂಡು. ಎಂಕ್ ಪಂಡ ಪಿದಯ್ದನೆ ಇತ್ ಫುಲ್ ಇತ್ ಶೋಕ್ ಆತುಂಡು. ಪಂಡ ದೂರೊಡು ತೂವನಗ ವಾವ್ ಅಂಚ ಉಲಾಯಿ ಪೋನಗ ಕುಡಲ ಶೋಕ್ ಆಪುಂಡು ಗೊತ್ತಾಂಡೆ.
ಇತ್ತೆ ಒಂದಿತ್ತೆ ಬೇಲೆ ಅರ್ಧ ಆತಿನಿ, ಫಿನಿಶಿಂಗ್ ಆವೆರೆಗ್ ನನಲ ಉಂಡು. ಅಂಚ ತೂವೊಡು ಇತ್ತೆ ಅಲ್ಲ್ ನನ ಉಲಾಯಿ ಪೋಯತೆ ತೂಕ ಉಲಾಯಿಡ್ ಎಂಚ ಪೂರ ಆತುಂಡು, ಏತ್ ಖರ್ಚು ಆತುಂಡು ಪಂದ್ ತೂವೊಡು. ಬೇಲೆ ಆವೊಂದುಂಡು. ತೂಲೆ ಒಂದು ಇಂಚ ಇಂಚ ಒಂದು ಒಂದು ರಾಜಗೋಪುರಗೆ ಒಂದು ಒಂದು ರಾಜಗೋಪುರ ಪಂಡ ರಾಜಗೋಪುರ ಕಟ್ಟೊಂದುಲ್ಲೆರ್. ಒಂದು ಮೂಜಿ ಕೋಟಿ ಇರುವತ್ತೈದು ಲಕ್ಷ ಆಪುಂಡು ನೆಕ್ ರಾಜಗೋಪುರಗ್. ಐವತ್ತೈದು ಫೀಟ್ ಎತ್ತರ ಬರ್ಪುಂಡ್ಗೆ, ಐವತ್ತೈದು ಫೀಟ್. ಒಂದು ಉಲಾಯ್ದ ಉಲಾಯ್ಡ್ ತೂಲೆಗ್ ವಾವ್ ಉಲಾಯ್ದಲ್ಲ ಬೇಲೆ ಆತುಜಿ, ಬೇಲೆ ಆವೊಂದುಂಡು ಆತೆ. ಒಂದು ಬಾಗಲಕೋಟೆದ ಇಲ್ಕಲ್ ಶಿಲೆಟ್ ಮನ್ನಿನ್ಗೆ ಅವೇ ಉಲಾಯ್ದ ಕಲ್ಲು ಪೂರ ಶಿಲೆ ಉಂಡತೆ ಅವು ಬಾ ಇಲ್ಕಲ್ ಶಿಲೆಗೆ ಅವು ಇಲ್ಕಲ್ ಶಿಲೆಟ್ ಮನ್ನಿನಿ. ಬೊಕ್ಕ ನೂದು ಕೋಟಿಗ್ಲ ಜಾಸ್ತಿ ಉಂದಾಪುಂಡ್ಗೆ ಪಂಡ ಖರ್ಚಿ ನೂದು ಕೋಟಿಗ್ಲ ಜಾಸ್ತಿ ವೆಚ್ಚ ದ ದೇವಸ್ಥಾನ ಪಂಡ ಖರ್ಚು ದೇವಸ್ಥಾನ. ಬಟ್ ಇಂಚಿಂದ ದೇವಸ್ಥಾನ ಒಲ್ಪಲ ತೂರೆ ತಿಕ್ಕಂದ್. ವಾವ್ ಅವು ಒಂಜೊಂಜಿ ಕಂಬ ಪಂಡ ಒರಿಯರಿಯನ ಸೇವೆ ಗೊತ್ತಾಂಡೆ. ಅಲ್ಪ ಒಂಜೊಂಜಿ ಕಂಬ ಪೂರ ಉಂಡತೆ, ಅವು ಒರಿಯರಿಯನ ಸೇವೆ ಗೊತ್ತಾಂಡೆ. ಒರಿಯರಿಯನ ಸೇವೆಗೆ ಪಂಡ ಏತ್ ಏತ್ಲ ಪಂಡ ಒಂದ್ ಲ್ಯಾ four lakh five lakh ten lakh one ಕ್ರೋರ್ದ ಪೂರ ಕಂಬಲ ಡೊನೇ ಸೇವೆ ಕೊಡ್ತಿನಕುಲು ಉಲ್ಲೆರ್ಗೆ. ತೂಲೆ ಏತ್ ಶೋಕ ಆತನತೆ. ವರ್ಕಿಂಗ್ ಪೂರ ಆವೊಂದುಂಡು. ಬಟ್ ವಾವ್ ಸಖತ್ ಆತನತೆ, ಮಸ್ತ್ ಶೋಕ ಆತನ. ಎಂಕ್ ಸೀರಿಯಸ್ಲಿ ಎಂಕ್ ತೂದು ಶಾಕ್ ಆಂಡ್ ಗೊತ್ತಾಂಡೆ. ಒಂದೊಂಜಿ ಕಂಬ ಪಂಡ ಒರಿ ಒರಿ ಸೇವೆಗೆ ಪೂರ ಎಂಕ್ ಮಸ್ತ್ ಮಸ್ತ್ ಲೈಕ್ ಆಂಡ್ ಎಂಕ್ ಉಲಾಯಿ ಪೋದು. ಫಸ್ಟ್ ಟೈಮ್ ಪೋಪಿನಿ, ಎಂಕ್ ಪೋವೊಡು ಪಂದ್ ಆಸೆ ಇತ್ತುಂಡು, ಬಟ್ ಫಸ್ಟ್ ಟೈಮ್ ಪೋಪಿನಿ. ತೂಲೆಗೆ ಮಿತ್ತದ ಮರತ ಒಂದು ಮರತ ಉಪ್ಪಳಿಗೆ ಏನೋ ಸಮಥಿಂಗ್ ದಾದನ ಪನ್ಪೆರತೆ, ಮುಚ್ಚಿಳಿಗೆ ಮರತ ಮುಚ್ಚಳಿಗೆ ಅವ್ಲ ತೂಲೆಗೆ ಏತ್ ಶೋಕ ಆತಂಡ್. ಪಂಡ ಫುಲ್ ಇಡೀ ದೇವಸ್ಥಾನ ಫುಲ್ ಒಂಜಿ ರೌಂಡ್ ಪಾಡ್ನಾನೆ ವಾವ್ ಅಲ್ಪರ್ದ್ ಬರ್ರೆಗೆ ಮನಸಾಪುಜಿ ಗೊತ್ತಾಂಡ ಅಂಚ ಉಂಡು ದೇವಸ್ಥಾನ. ಬೇಲೆ ಇತ್ತೆ ಜಸ್ಟ್ ಬೇಲೆ ಆವೊಂದುಪ್ಪುನಾತೆ ನನ್ನ ಜಸ್ಟ್ ಬೇಲೆ ಫಿನಿಶ್ ಆಯಿ ಬೊಕ್ಕ ಅಂಚನೆ ಇತ್ತೆ ವರ್ಕ್ ಆವೊಂದುಂಡು. ವರ್ಕ್ ಫಿನಿಶ್ ಆಯಿ ಬೊಕ್ಕ ಕುಡಲ ಶೋಕ ಆಪುಂಡು ಗೊತ್ತಾಂಡ. ಇತ್ತೆನೆ ಇತ್ತು ನನ್ನ ಮಾರಿಯಮ್ಮ ಬೊಕ್ಕ ದೇವ ಉಚ್ಚಂಗಿ ದೇವಿ ಬೊಕ್ಕ ಅವು ಪೂರ ದೇವೆರ್ ಪೂರ ಬರ್ರೆ ಉಂಡತೆ. ಅಡ್ ಬೊಕ್ಕ ದೇವೆರೆನ್ ಪ್ರತಿಷ್ಠಾಪನೆ ಪೂರ ಮಂತಿದ ಆಯಿ ಬೊಕ್ಕ ಪೂರ ಒಂದು ಕುಡಲ ಶೋಕ ಅವು ತೂವರೆಗ್. ತೂಲೆಗೆ ಏತ್ ಶೋಕ ಆತನತೆ ದೇವಸ್ಥಾನ. ನೆತ್ತ ನನ್ನ ನೆತ್ತ ಒಂದು ಪಿದಾಯಿ ಜಸ್ಟ್ ಅಣ್ಣ ನೆತ್ತ ಉಲಾಯಿಗ್ ನನ್ನ ಕೂಡ ಪೋರೆಗುಂಡು. ಇತ್ತೆ ಒಂದೊಂಜಿ ಜಸ್ಟ್ ಬ್ಯಾಕ್ ಗ್ರೌಂಡ್ ಪಂಡ ಒಂಜಿ ದೇವಸ್ಥಾನದ ಉಲಾಯಿ ಒಂದು ಪಿರಮಿಡ್ ಅಂಚ ಸೈಡ್ ಸೈಡ್ ಒಂದು ಪೂರ ಉಲಾಯಿ ನನ್ನಲ ಎಂಟ್ರಿ ಆತುಜಿ.
ಉಲಾಗಿತ್ತ ಎಂಟ್ರಿ ಆಪುಂಡು. ಪಂಡ ಎಂಕ್ ಪಿದಾಯಿ ಆತ್ ಶೋಕ್ ತೋಜೊಂದುಂಡು ಗೊತ್ತಾಂಡೆ. ಪಂಡ ಏತ್ ಶೋಕ್ ತೋಜೊಂದುಂಡು ತುಲೆಗೆ. ಐತ ಅಲ್ಪದ ಪ್ಲೇಸ್ಲ ಅಂಚೆನೆ ಉಂಡು ಗೊತ್ತಾಂಡೆ. ಎಡ್ಡೆ ಫೀಲ್ ಪಂಡ ಬುಡ್ದು ದೇವ ದೇವೆರೆ ಅಲ್ಪ ಗರ್ಭಗುಡಿನ್ ಬುಡ್ದು ಬರ್ರೆಗೆ ಮನಸ್ಸಾಪುಜಿ. ಅಲ್ಪನೆ ಉಪ್ಪುಗ ದೇವೆರನೆ ತೂವೊಂದು ಉಪ್ಪುಗ. ದೇವೆರಿತ್ತೆ ಇಜ್ಜೆರ್ ಆಂಡ ಅಲ್ಪನೆ ಉಪ್ಪುಗ ಶೋಕ್ ಆತುಂಡು. ಬೊಕ್ಕ ತೂಲೆ ಅಲ್ಪ ಪೂರ ಇತ್ತೆ ನನ ಜಸ್ಟ್ ವರ್ಕಿಂಗ್ ಆವೊಂದು ಉಪ್ಪುನ ಆತೆ. ವರ್ಕ್ ಆತುಜಿ, ವರ್ಕ್ ಸ್ಟಾರ್ಟ್ ಆತುಜಿ ನನಲ. ಇತ್ತೆ ವರ್ಕಿಂಗ್ ಬೇಲೆ ಮತ್ತೊಂದುಲ್ಲೆರ್. ಇತ್ತೆ ಉಲಾಯಿ ಪೋಯತೆ, ಉಲಾಯಿ ಪೋಯ್ ಉಲಾಯಿ ಎಂಟ್ರಿ ಆಕ. ವಾವ್, ಉಲಾಯಿ ತುಲೆಗೆ ವಾವ್. ಇಂಚಿನ ದೇವಸ್ಥಾನ ಫಸ್ಟ್ ಟೈಮ್ ತೂಪಿನ್ ಗೊತ್ತಾಂಡೆ. ಫಸ್ಟ್ ಟೈಮ್ ನಮ್ಮ ಊರುಡು ಕಾಪುಡು ಇಂಚಿನ ದೇವಸ್ಥಾನ. ಕಾಪುಡು ಬುಡ್ಲೆ ಇಡೀ ನೆಟ್ಟೆ ಫಸ್ಟ್ ಟೈಮ್ ಇಂಚಿನ ದೇವಸ್ಥಾನ. ಪಂಡ ಇಡೀ ದಕ್ಷಿಣ ಭಾರತಡೆ ಫಸ್ಟ್ ಟೈಮ್ ಇಂಚಿನ ದೇವಸ್ಥಾನ. ಪಂಡ ಅವು ಒಂಜೊಂಜಿ ಸೇವೆ ಗೊತ್ತಾಂಡೆ. ಪಂಡ ಅವು ಮಿತ್ತದ ಮರತ ಮುಚ್ಚಿಲೆಗೆ ಪುಳ ಉಂಡತೆ, ಅವು ಒಂಜಿ ಒಂಜೊಂಜಿ ಸೇವೆ. ಐಟ್ ಫಸ್ಟ್ ಬೇಸ್ಡ್ ಮಾರಿಯಮ್ಮ ಬೊಕ್ಕ ಉಚ್ಚಂಗಿ ದೇವಿ ಬರ್ಪುಂಡು, ಗುಡಿ ಬರ್ಪುಂಡು. ಫಸ್ಟ್ ಬೇಸ್ಡ್ ಮಾರಿಯಮ್ಮ ಬೊಕ್ಕ ಉಚ್ಚಂಗಿ ಗುಡಿ ಬರ್ಪುಂಡು. ಫಸ್ಟ್ ಬ್ರಹ್ಮ ಕಲಸ ವರ್ಕ್ ಪೂರ ಕಂಪ್ಲೀಟ್ ಆದ್ ಬ್ರಹ್ಮ ಕಲಸಗ್ ಟೋಟಲ್ ಆದ್ ಮುಪ್ಪ ಮುಪ್ಪತ್ತೈನ್ ಕೋಟಿದ ವರ್ಕ್ ಪೂರ ಫಿನಿಶ್ ಆದ್ ಒಂದುವೇ ಬರ್ಪಿನ ಫೆಬ್ರವರಿ ಇರತ್ತೊಂಜೆರ್ದ್ ಮಾರ್ಚ್ ಐನ್ ಮುಟ್ಟ ಒರ್ಂಬ ದಿನತ ಪ್ರೋಗ್ರಾಮ್ ಉಂಡು ಗೊತ್ತಾಂಡೆ. ಫೆಬ್ರವರಿ ಇರತ್ತ ಐನೇರ್ದ್ ಮಾರ್ಚ್ ಐನ್ ಮುಟ್ಟ ಒರ್ಂಬ ದಿನತ ಪ್ರೋಗ್ರಾಮ್ ಉಂಡು. ಬೊಕ್ಕ ಒಂದು ಬೊಕ್ಕ ಬಂಗಾರದ ಗದ್ದಿಗೆ ಒಂದು ಉಚ್ಚಂಗಿ, ಬೊಕ್ಕ ಐತ ಆಪೆಲ್ದ ಒಂದು ಮಾರಿಗುಡಿ ಮಾರಿಯಮ್ಮನ ಒಂದು. ಬೊಕ್ಕ ಬಂಗಾರದ ಒಂದು ಗದ್ದಿಗೆ ಬರ್ಪುಂಡು ಗೊತ್ತಾಂಡೆ, ಬಂಗಾರದ ಗದ್ದಿಗೆ. ಬೊಕ್ಕ ಮಾರಿಯಮ್ಮನ ಎದುರುಡು ಯಾಪಲ ಬರ್ಪಿನ ಉಚ್ಚಂಗಿ ದೇವಿ ಗೊತ್ತುಂಡತೆ ನಿಗಲೆಗೆ. ಅವು ರಡ್ಡು ಗುಡಿಲ ಉಂಡತೆ, ಮಾರಿಯಮ್ಮನ ಬೊಕ್ಕ ಉಚ್ಚಂಗಿ ರಡ್ಡು ಗುಡಿಲ ಕ ಸಂಪೂರ್ಣವಾದ್ಲ ಅಂಚನ ಇಲ್ಕಲ್ ಶಿಲೆಟೆ ಮನ್ನಿ. ಅವು ರಡ್ಡು ಗುಡಿಲ ಇಲ್ಕಲ್ ಶಿಲೆಟೆ ಮನ್ನಿಂಗೆ ರಡ್ಡು ಗುಡಿಲ. ಎಂಕ್ ಎಂಕ್ ತೂದೆ ಶಾಕ್ ಗೊತ್ತಾಂಡೆ. ಅಂಚಿನ ದೇವಸ್ಥಾನ ನಾನು ಇದ ಮುಟ್ಟ ತೂತುಚಿ, ರಡ್ಡುಲ ಇಲ್ಕಲ್ ಶಿಲೆಟೆ ಮನ್ನಿಂಗೆ. ಬೊಕ್ಕ ಅವು ಕಂಬ ಬೊಕ್ಕ ಅವು ಮರತ ಪಿಲ್ಲರ್ ಪೂರ ಉಂಡತೆ, ಅವು ಜನಕುಲ್ನ ಸೇವೆ ಗೊತ್ತಾಂಡೆ. ಒಂಜೊಂಜಿ ಕಂಬ ಪಿಲ್ಲರ್ ಪೂರ ಜನಕುಲ್ನ ಸೇವೆ. ಪಂಡ ಅವು ಏತ್ ಲಕ್ಷದ ಪಂಡ ಪ ನಾಲ್ ಲಕ್ಷದ ಪಿಲ್ಲರ್ ಉಂಡು, ಐನ್ ಲಕ್ಷದ ಪಿಲ್ಲರ್ ಉಂಡು, ಪತ್ತು ಲಕ್ಷದ ಪಿಲ್ಲರ್ ಉಂಡು, ಪದಿನೈದು ಲಕ್ಷದ ಪಿಲ್ಲರ್ ಉಂಡು, ಒಂಬ ಲಕ್ಷದ ಪಿಲ್ಲರ್ ಉಂಡು, ಒಂಜಿ ಕೋಟಿದಲ ಉಂಡು, ಬೊಕ್ಕ ಒಂಜಿ ಕೋಟಿ ಐವತ್ತೊಂಬ ಲಕ್ಷದಲ ಉಂಡು ಗೊತ್ತಾಂಡೆ. ಬೊಕ್ಕ ಒಂಜಿ ಕೋಟಿ ಎನ್ಪ ಲಕ್ಷದ ಬೆಳ್ಳಿದ ರಥಲ ಕೊಡ್ತೇರು ಗೊತ್ತಾಂಡೆ. ಬೆಳ್ಳಿದ ರಥಲ ಕೊಡ್ತೇರ್ಗೆ. ಒಂಜಿ ಶಿಲೆಕ್ ಒಂಜಿ ಸಾವಿರ ಪಂತಿನ, ಒಂಜಿ ಶಿಲಕ್ ಒಂಜಿ ಸಾವಿರ ಹಿಡ್ದು ಒಂಜಿ ಶಿಲೆನ ಒಂಜಿ ಸಾವಿರ ಪತಿನ ಒಂಜಿ ಕೋಟಿ ಕೋಟಿಡ್ಲ ಮಿತ್ತದ ದೇವಸ್ಥಾನ ಗೊತ್ತಾಂಡೆ.
ಅಂಚೊಪ್ಪನಗ ಒಂಜಿ ದೇವಸ್ಥಾನ ನಿರ್ಮಾಣ ಆವೊಂದುಂಡು ಪನ್ನಗ ಜನಕುಲು ಒಂಜೊಂಜಿ ಸೇವೆ ಕೊರ್ಪೆರತ್ತೆ. ಅಂಚ ಒಂಜೊಂಜಿ ಕಂಬ ಮರತ ಮರತ ಮುಚ್ಚಳಿಗೆ ಅಂಚ ಒಂಜೊಂಜಿ ಅದು ಬೆಳ್ಳಿಯ ರಥ ದಾದಾಂಡಲ ಒಂಜಿ ಸೇವೆ ಕೊರ್ಪಿನಿ. ಬೊಕ್ಕ ದಕ್ಷಿಣ ಭಾರತಡೆ ಫಸ್ಟ್ ಟೈಮ್ ಇಲ್ಕಲ್ ಶಿಲೆಟ್ ಆಪಿನ ದೇವಸ್ಥಾನ ಉಂದುವೆ. ದಕ್ಷಿಣ ಭಾರತಡ್ ಫಸ್ಟ್ ಟೈಮ್ ಆಪಿನ ದೇವಸ್ಥಾನ ಇಲ್ಕಲ್ ಶಿಲೆಟ್. ಇದ್ದ ಮುಟ್ಟ ಇಂಚಿನ ದೇವಸ್ಥಾನ ದಕ್ಷಿಣ ಭಾರತದ ಆತಿನ ಇಜ್ಜಿ. ಫಸ್ಟ್ ಟೈಮ್ ಇಲ್ಕಲ್ ಶಿಲೆಟ್ ಆಪಿನ ದೇವಸ್ಥಾನ ಪಂಡ ಉಂದೇ. ತುಲೆ ಮಾತೆರ್ಲ ಬರೋಡು. ಒಂದೇ ಫೆಬ್ರವರಿ ಇರತ್ತೈನೇರ್ದು ಮಾರ್ಚ್ ಐನ್ ಮುಟ್ಟ ವರ್ಮ ದಿನದ ಪ್ರೋಗ್ರಾಮ್ ಉಂಡು. ಪೂರಗ್ಲ ಬಲ್ಲೆ. ಒಂದಿತ್ತೆ ಮಾರಿಯಮ್ಮನ ಗರ್ಭಗುಡಿತ ಉಲಾಯಿ ಪೋಯಿ ಪಂಡ ಅವು ನಾಲ್ ಕಂಬ ತೋಜುಂಡತ್ತೆ, ಅವು ಒಂಜೊಂಜಿ ಕೋಟಿದ ಉಂದು ಒಂಜೊಂಜಿ ಕೋಟಿದ ಕಂಬ ಅವು. ಒಂದಿತ್ತೆ ಅಲ್ಪ ಗದ್ದಿಗೆ ಪ್ರತಿಷ್ಠಾಪನೆ ಮುಲ್ಪನೆ ಮನ್ಪುನ ಅವೆಡ್ ಬೊಕ್ಕ ಮಾರಿಯಮ್ಮ ದೇವಿಲ ಬರ್ಪೆರ್. ಬೊಕ್ಕ ನೆತ್ತ ಮಾರಿಯಮ್ಮನ ದೇವಿನ ಯಾಪಲ ಎದುರುಡು ಉಚ್ಚಂಗಿ ದೇವಿ ಬರ್ಪುನಿ. ಮಾರಿಯಮ್ಮನ ಗರ್ಭ ಮಾರಿಯಮ್ಮನ ಎದುರುಡು ಯಾಪಲ ಉಚ್ಚಂಗಿ ದೇವಿ ಉಪ್ಪುನು. ಅಲ್ಪ ಗರ್ಭಗುಡಿ ಐಟ್ ಉಚ್ಚಂಗಿ ದೇವಿ ಬರ್ಪೆರ್. ಉಂದು ಅವು ಮರತ್ತ ಮಿತ್ತಡ್ ಮರತ್ತ ಮುಚ್ಚಳಿಗೆ ಪೂರ ಉಂಡು ತುಲೆ. ಅವ್ಲ ಒಂಜೊಂಜಿ ಸೇವೆ ಗೊತ್ತಾಂಡೆ ಜನಕುಲ್ನ ಒಂಜೊಂಜಿ ಸೇವೆ. ಜೆ ಜನಕುಲು ಒಂಜೊಂಜಿ ಸೇವೆ ಕೊರ್ತಿನ ಪೂರ ಉಂಡತೆ. ಅವು ಅವು ನಾಲ್ ಕಂಬಲ ಒಂಜೊಂಜಿ ಕೋಟಿದ. ಮಾತೆರ್ಲ ಬ್ರಹ್ಮ ಕಲಸಗ್ ಬರೋಡು. ಒಂದು ಮಾರ್ಚ್ ರಡ್ಡೆಗ್ ಮಾರಿಯಮ್ಮನ ಗದ್ದಿಗೆ ಪ್ರತಿಷ್ಠಾಪನೆ ಮಂತೊಂದುಲ್ಲೆರ್. ಮಾರ್ಚ್ ರಡ್ಡೆಗ್ ಮಾರಿಯಮ್ಮನ ಗದ್ದಿಗೆ ಪ್ರತಿಷ್ಠಾಪನೆ ಮಂತೊಂದುಲ್ಲೆರ್. ಬಂಗಾರದ ಗದ್ದಿಗೆ ಪಂಡತೆ ಅವು ಮಾರ್ಚ್ ರಡ್ಡೆಗ್. ಮಾರ್ಚ್ ಐನೆಗ್ ಬ್ರಹ್ಮ ಕಲಸ ಉಪ್ಪುಂಡು. ಮಾರ್ಚ್ ಐನೆಗ್ ಬ್ರಹ್ಮ ಕಲಸ ಉಪ್ಪುಂಡು. ನಿಗುಲು ಮಾತೆರ್ಲ ಬರೋಡು. ಒಂದು ಕಾಪುಡು ನಮ್ಮ ಕಾಪು ಗೊತ್ತುಂಡತೆ, ಕಾಪು ಮಾತೆರೆಗ್ಲ ಗೊತ್ತುಪ್ಪುಂಡತೆ. ಕಾಪುಡು ಕಾಪುದ ದೇವಸ್ಥಾನ ಹೊಸ ಮಾರಿಯಮ್ಮನ ಹೊಸ ಮಾರಿಗುಡಿ ಆವೊಂದುಂಡು. ಮಾತೆರ್ಲ ಬಲ್ಲೆ.
ಹಾಯ್, ಟೆಂಪಲ್ಗ್ ಪೂರ ಪೋದು ಪಂಡ ಅವೇ ಮಾರಿಗುಡಿ ನಿರ್ಮಾಣ ಆವೊಂದುಂಡು ಅಡೆಗ್ ಪೂರ ಪೋದು ಬರ್ತೀನಿ. ಫುಲ್ ಬಚ್ಚಿದ್ ಪೋಂಡು. ಆ ಬಚ್ಚಿದ್ ಪೋಂಡಲ ಆ ದೇವಸ್ಥಾನನ್ ಬುಡ್ದು ಬರ್ರೆಗ್ ಎಂಕ್ ಬಿಲ್ಕುಲ್ ಎಂಕ್ ಮನಸಿತ್ತಿಜಿ. ಎಂಕ್ ಅಲ್ಪನೆ ಉಪ್ಪುಗ ನನಾತ್ ಅವೆನ್ ತೂಕ, ಐತ ಬಗ್ಗೆ ನನಾತ್ ತೆರಿಯೊನ್ಗ ಪೂರ ಪನ್ಪಿನ ಕ್ಯೂರಿಯಾಸಿಟಿ ಮಸ್ತ್ ಇತ್ತ್ಂಡ್. ಆಂಡ ದಾದ ಮನ್ಪುನು, ಜಾಸ್ತಿ ವಿಡಿಯೋ ಮನ್ಪರೆ ಪೂರ ಪರ್ಮಿಷನ್ ಇತ್ತಿಜಿ. ಆಂಡಲ ರಿಕ್ವೆಸ್ಟ್ ಪೂರ ಮಂತುದು ವಿಡಿಯೋ ಮನ್ಪರೆ ಪರ್ಮಿಷನ್ಸ್ ತಿಕ್ಕಿನಿ. ವಿಡಿಯೋ ತುಯರ್ಡ ವಿಡಿಯೋ ತೂಲೆ ಫುಲ್. ಅಂಡ್ ನೆಕ್ಸ್ಟ್ ಬ್ರಹ್ಮ ಕಲಸದ ಪೂರ ವಿಡಿಯೋ ಮಂತ್ ಅಪ್ಲೋಡ್ ಮನ್ಪುವೆ ನಿಗಲೆಗ್. ಬ್ರಹ್ಮ ಕಲಸದ ವಿಡಿಯೋನು ಮಂತದ ಅಪ್ಲೋಡ್ ಮನ್ಪುವೆ. ಪರ್ಮಿಷನ್ ತಿಕ್ಕು ಪಂದಾಪುಂಡು ಎಂಕ್, ತಿಕ್ಕಂಡ ಕನ್ಫರ್ಮ್ ನಿಗಲೆ ಮನ್ಪಾವೆ. ಬಟ್ ಉಲ್ಲೈ ದೇವಸ್ಥಾನದ ಉಲ್ಲೈ ಪೋತತೆ, ವಾವ್, ಸೀರಿಯಸ್ಲಿ ಎಂಕ್ ಅಲ್ಲೇ ಶಾಕ್, ಎಂಕ್ ಯಾನ್ ಅಲ್ಲೇ ಸ್ಟಕ್ ಆದ್ ಪೋತೇನೆ. ಪಂಡ ಎಂಚ ಪಂಡ ಅಂಚಿನ ದೇವಸ್ಥಾನ ಯಾನ್ ಇದ್ದ ಮುಟ್ಟ ತೂತುಜಿ, ಲೈಫ್ ಫಸ್ಟ್ ಟೈಮ್. ಪಂಡ ಇಲ್ಕಲ್ ಶಿಲೆಟ್ ಮನ್ಪುನ ದೇವಸ್ಥಾನ ಅಂತ ತೂತಿನಿ ಯಾನ್ ಫಸ್ಟ್ ಟೈಮ್ ಗೊತ್ತಾಂಡ. ದೇವಸ್ಥಾನ ಆಲ್ಮೋಸ್ಟ್ ಮಸ್ತ್ ದೇವಸ್ಥಾನ ಅಡೆಗ್ ಇಡೆಗ್ ಪೂರ ತಿರ್ಗೊಂದುಪ್ಪು ಗೊತ್ತಾಂಡೆ. ಟೆಂಪಲ್ ಆಲ್ಮೋಸ್ಟ್ ಪೂರಗ್ಲ ಟೆಂಪಲ್ ತಿರ್ಗೊಂದುಪ್ಪೆ. ಅಂಡ ಅಂಚಿನ ದೇವಸ್ಥಾನ ಇದ್ದ ಮುಟ್ಟ ತೂತುಜಿ, ಬಿಲ್ಕುಲ್ ತೂವರೆ ಸಾಧ್ಯ. ಎಂಕ್ ಮಸ್ತ್ ಖುಷಿ ಆಂಡ್ ಎಂಕ್ ದೇವಸ್ಥಾನ ಅಂತ. ಇತ್ತೆ ಜಸ್ಟ್ ವರ್ಕ್ ಆವೊಂದುಪ್ಪುನ ಆತೆ, ವರ್ಕ್ ಫಿನಿಶ್ ಆಯಿ ಬೊಕ್ಕ ತೂವನಗ ಎಂಚವು ಜಸ್ಟ್ ವರ್ಕ್ ಆವೊಂದುಪ್ಪು, ನೆಕ್ಸ್ಟ್ ವರ್ಕ್ ಫಿನಿಶ್ ಆಯಿ ಬೊಕ್ಕ ಇವನ್ ಎಂಚ ಪನ್ಪಿ ಬ್ರಹ್ಮ ಕಲಸ ಪೂರ ಆಪುಂಡತೆ ಅವನ್ ಮಾರ್ಚ್ ಉಂದು ಗದ್ದಿಗೆ ಪ್ರತಿಷ್ಠಾಪನೆ ಆಯಿ ಬೊಕ್ಕ ತೂವರೆ ಖುಷಿ ಆಪುಂಡು ಗೊತ್ತಾಂಡ. ಏನಕ್ಕೆ ಪಂಡ ಆಲ್ಮೋಸ್ಟ್ ಪೂರ ವರ್ಕ್ ಎಲ್ಲ ಫಿನಿಶ್ ಆದುಪ್ಪುಂಡು, ತೂವರೆಗ್ಲ ನಮಕ್ಲ ಖುಷಿ ಆಪುಂಡು. ನಿಕ್ಲು ಮಿಸ್ ಮನ್ಪೊಡ್ಚಿ ಗೈಸ್, ಸೀರಿಯಸ್ಲಿ ಪನ್ಪ, ನಿಕ್ಲು ವರ ಬತ್ತು ತೂಲೆ ಟೆಂಪಲ್ ಅನ್. ನೆಕ್ಸ್ಟ್ ಜೀನ ಬ್ರಹ್ಮ ಕಲಸ ಉಂಡತೆ ಕಣ್ ಪೂರಗ್ಲ ಬಲ್ಲೆ ನಿಗ್ಗಲೆಗೆ ಶಾಕ್ ಆಪುಂಡು ಟೆಂಪಲ್ ಅಂಚ ಉಂಡು ಗೊತ್ತಾಂಡವು. ಎಂಕ್ ಮಸ್ತ್ ಖುಷಿ ಆಂಡ್ ಇದ ಮುಟ್ಟ ಅಂಚ ದೇವಸ್ಥಾನ. ಮೊರಣಿ ವಿಶ್ವಕರ್ಮ ಸಮಾಜದ ಸ್ವಾಮೀಜಿಲ್ ಬತ್ತಿತ್ತೇರ್ಗೆ ಆರ್ಲ ಪಂದಿತ್ತೇರ್ ಇಂಚಿನ ದೇವಸ್ಥಾನ ನಾನು ಇದ್ದ ಮುಟ್ಟ ತೂತುಜಿ ಪಂಡ ಆರ್ ಮಸ್ತ್ ದೇವಸ್ಥಾನ ಪೂರ ಪೋದುಪ್ಪೇರ್. ಸ್ವಾಮೀಜಿ ಪನ್ನಿ ಬೊಕ್ಕ ಆರ್ ಮಸ್ತ್ ದೇವಸ್ಥಾನ ಗಡೆ ಗಿಡೆಗ್ ಪೂರ ಪೋಪಿನ್ ಕಾಮನ್ ಗೊತ್ತಾಂಡೆ. ಅಂಡ ಆರು ಪನೋಡು ಪನ್ನಾಂಡ ಆರ್ ಇಂಚಿನ ದೇವಸ್ಥಾನ ಇದ್ದ ಮುಟ್ಟ ತೂತುಜಿ ಆರೇ ಪನೋಡು ಪನ್ನಾಂಡ ದೇವಸ್ಥಾನ ಎಂಚೊಪ್ಪು ಎನ್ಲೆಗೆ ನಿಗಿಲೆ. ಬಟ್ ನಿಗ್ ಮಾತೆರ್ಲ ಬಲ್ಲೆ ಅವೆ ಹೊರ ದೇವಸ್ಥಾನ ತೂಲೆ ಮಸ್ತ್ ಮಸ್ತ್ ಪಂಡ ಮಸ್ತ್ ಶೋಕು ಉಂಡು. ಎಂಕ್ ಮಸ್ತ್ ಲೈಕ್ ಆಂಡ್, ಎಂಕ್ ಇವನ್ ಎಂಕ್ ಮಸ್ತ್ ಲೈಕ್ ಆಂಡ್. ಬೊಕ ಆ ಸ್ವಾ ಆರ್ ಸ್ವಾಮೀಜಿ ಪಂದಿತ್ತತೆ ಆರ್ಲ ಪಂದಿತ್ತೆ ಇಂಚಿನ ದೇವಸ್ಥಾನ ಇದ್ದ ಮುಟ್ಟ ತುತ್ತುಜಿ ಪಂಡ ಆರ್ ಪಂಡ ಸ್ವಾಮೀಜಿಲ್ ಪನ್ನಿ ಬೊಕ್ಕ ಆಲ್ಮೋಸ್ಟ್ ಪೂರ ದೇವಸ್ಥಾನ ಅಡೆಗಿಡೆಗ ಮಸ್ತ್ ದೇವಸ್ಥಾನ ಪೂರ ಪೋಪೆರತೆ. ವರ್ಕ್ ಫಿನಿಶ್ ಆವಂದೇನೆ ಆರ್ ಅಂಚ ಪನೋಡಣೆ ನನ್ನ ವರ್ಕ್ ಫಿನಿಶ್ ಆಯಿ ಬೊಕ್ಕ ಎಂಚೊಪ್ಪು ದೇವಸ್ಥಾನ ಪಂದ್ಲೆಗೆ. ಯಾನ್ ಎಕ್ಕಡ್ದ ಎಕ್ಕಡ ಅಲ್ಪಲ ಪಂಡೆ ಉಂದುವೆ ಫೆಬ್ರವರಿ ಇರುವತ್ತೈನೇಳ್ದು ಮಾರ್ಚ್ ಐನ್ ತಾರೀಕು ಮುಟ್ಟ ಒಂಬ ದಿನದ ಪ್ರೋಗ್ರಾಮ್ ಉಂಡು, ಒಂಬ ದಿನದ ಪ್ರೋಗ್ರಾಮ್ ಉಂಡು. ನಿಗುಲು ಮಾತೇರ್ಲ ಬರೋಡು, ಮಾತೇರ್ಲ ಪಂಡ ಪೂರಗ್ಲ ಬಲ್ಲೆ, ಬಟ್ ಮಿಸ್ ಮನ್ಪೊಡ್ಚಿ ಬಲ್ಲೆ. ಬೊಕ್ಕ ಮಿಸ್ ಮನ್ಪೊಡ್ಚಿ ಅದೇ ಮಸ್ತ್ ಮಸ್ತ್ ಶೋಕ್ ಉಂಡು ದೇವಸ್ಥಾನ, ಎಂಕ್ ಮಸ್ತ್ ಲೈಕ್ ಆಂಡ್. ಬೊಕ್ಕ ಪ್ಲೇಸ್ಲ ಬೊಕ್ಕ ಸೈಡ್ ದ ಬ್ಯಾಕ್ ಗ್ರೌಂಡ್ ಅಂಚ ಪಿರವುದ ಪ್ಲೇಸ್ ಐತ ಪಿರವುಡು ಕುಡೊಂಜಿ ದೇವಸ್ಥಾನ, ದೇವಸ್ಥಾನ ಅವು ದೈವ ಅವು ನೆಕ್ಸ್ಟ್ ಅವ್ಲ ದೈವ ಐತ ಐತಲ ಮಸ್ತ್ ದಾದನ ಕಾರ್ಣಿಕ ಪೂರ ಉಂಡು ಉಂದು ಪನ್ಪಿನ ಕೇಂಡೇನ್. ಆಂಡ ಅವು ಅವು ನೆಕ್ಸ್ಟ್ ವ್ಲಾಗ್ ಐತ ಬಗ್ಗೆ ಎಲ್ಲ ಪಾಡ್ವೆ. ಪಂಡ ನೆಕ್ಸ್ಟ್ ವ್ಲಾಗ್ ಬರಂದು ಒಂಜಿ ಒಂಜಿ ಒಂದ್ ಟೂ ವೀಕ್ ಬುಡ್ದು ಐತಲ್ಲ ಇನ್ಫಾರ್ಮೇಶನ್ ಕೋಲದ ಪೂರ ವಿಡಿಯೋ ಪಾಡ್ರೆ ಟ್ರೈ ಮನ್ಪುವೆ ನೆಕ್ಸ್ಟ್ ಐತಲ. ಬಟ್ ನಿಗುಲು ಮಾತೆರ್ಲ ಬಲ್ಲೆ. ಇನ್ನಿತ ವ್ಲಾಗ್ ನಿಗಲೆಗ್ ಇಷ್ಟ ಆಂಡ ಪ್ಲೀಸ್ ಲೈಕ್ ಬೊಕ್ಕ ಶೇರ್ ಮಂತ್ ಸಪೋರ್ಟ್ ಮನ್ಪುಲೆ. Thank you.